ನಮಸ್ಕಾರ. 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 111, 222, 333, 444, 555, 666, 777, 888, 999 ನೋಟುಗಳು, 10 ರೂಪಾಯಿ ನೋಟುಗಳಾಗಲಿ, 20 ರೂಪಾಯಿ ನೋಟು, 50 ರೂಪಾಯಿ ನೋಟು, 100 ರೂಪಾಯಿ ನೋಟು, 200 ರೂಪಾಯಿ ನೋಟು, 500 ರೂಪಾಯಿ ನೋಟುಗಳಲ್ಲಿ ಸ್ಟಾರ್ಟಿಂಗನ್ನು 3 ಡಿಜಿಟ್ ಬಂದಿರಲಿ, ಎಂಡಿಂಗನ್ನು 3 ಡಿಜಿಟ್ ಬಂದಿರಲಿ, ಮಧ್ಯದಲ್ಲನ್ನು 3 ಡಿಜಿಟ್ ಬಂದಿರಲಿ, ಈ ನೋಟುಗಳನ್ನ ಅದೃಷ್ಟ ಲಕ್ಷ್ಮೀ ನೋಟುಗಳು ಅಂತ ಕರೀತಾರೆ, ದುಡ್ಡಿನ ಲಕ್ಷ್ಮೀ ನೋಟುಗಳು ಅಂತ ಕರೀತಾರೆ, ಬ್ರಹ್ಮ ವಿಷ್ಣು ಮಹೇಶ್ವರನ ಸಂಕೇತದ ನೋಟುಗಳು ಅಂತ ಕರೀತಾರೆ, ಲಕ್ಷ್ಮೀ ಪಾರ್ವತಿ ಸರಸ್ವತಿಯ ಸಂಕೇತದ ನೋಟುಗಳು ಅಂತ ಕರೀತಾರೆ, ಓಂಕಾರ ಸೃಷ್ಟಿಯಾಗಿದ್ದ ಸಂಕೇತ ಅಂತ ಕರೀತಾರೆ, ಗುರುವಿನ ಸಂಕೇತದ ನೋಟುಗಳು ಅಂತ ಕರೀತಾರೆ. ಯಾಕೆಂದರೆ ಸಾಕಷ್ಟು ಕಡೆ ಈ ಫೇಸ್ಬುಕ್ ನ್ಯೂಸುಗಳಲ್ಲಿ ಸಾಕಷ್ಟು ತೋರಿಸ್ತಾ ಇದ್ದಾರೆ. ಒಂದು ನೋಟಿಗೆ 786, 500 ರೂಪಾಯಿ, 500 ರೂಪಾಯಿ ನೋಟುಗಳಲ್ಲಿ 786 ನಂಬರ್ ಇದ್ದರೆ ಲಕ್ಷಗಟ್ಟಲೆ ದುಡ್ಡು ಕೊಡ್ತಾರೆ ಅಂತಂದ್ಬಿಟ್ಟು ಫೇಸ್ಬುಕ್ ನ್ಯೂಸುಗಳಲ್ಲೆಲ್ಲ ನೋಡ್ತಾ ಇದ್ದೀರಾ ನೀವು. ಒಂದು ನೋಟಿಗೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ ಅಂತಂದರೆ ಅರ್ಥ ಮಾಡ್ಕೊಳ್ಳಿ ನೀವೇ. ಈ ನೋಟುಗಳೇನನ್ನ ಸಿಕ್ಕರೆ ಮನೆ ಒಳಗಡೆ ಯಾವ ರೀತಿ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೊಡೋ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ಮಾಡ್ಕೋಬೇಕು ಅನ್ನುವವರು ಫೋನ್ ಮಾಡಿ. ಯಾರೂ ಈ ನೋಟುಗಳಿಗೆ ಲಕ್ಷಗಟ್ಟಲೆ ದುಡ್ಡು ಕೊಡಲ್ಲ. ಈ ನೋಟುಗಳು ಸುಮ್ಮನೆ ಇಟ್ಕೊಂಡ್ರೆ ವಾರಗಟ್ಟಲೆ, ತಿಂಗಳುಗಟ್ಟಲೆ, ವರ್ಷಗಟ್ಟಲೆಯಿಂದ, 5 ವರ್ಷಗಟ್ಟಲೆ, 10 ವರ್ಷಗಟ್ಟಲೆಯಿಂದ ಇಟ್ಕೊಂಡಿದ್ದೀರ ಅಂದರೆ ಒಳ್ಳೆಯದು ಆಗಲ್ಲ, ಕೆಟ್ಟದು ಆಗಲ್ಲ, ಪಾಸಿಟಿವ್ ಆಗಲ್ಲ, ನೆಗೆಟಿವ್ ಆಗಲ್ಲ, ತಿಳ್ಕೊಂಬಿಡಿ. ಈ ನೋಟುಗಳನ್ನ ಯಾರಿಗೂ ಮಾರಾಟ ಮಾಡೋಕ್ಕೆ ಬರಲ್ಲ, ಯಾರೂ ಲಕ್ಷಗಟ್ಟಲೆ ದುಡ್ಡು ಕೊಡಲ್ಲ. ಇವನ್ನ ಯಾವ ರೀತಿ ಆಕ್ಟಿವೇಟ್ ಮಾಡ್ಕೊಬೇಕಂದ್ರೆ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೊಡೋ ಪೂಜೆ, ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ ವಾರಕ್ಕೆ ಒಂದು ದಿನ ಮನೆ ಒಳಗಡೆ ಮಾಡ್ಕೊಬೇಕು. ಯಾವ ರೀತಿ ಮಾಡ್ಕೊಬೇಕು ಅನ್ನುವವರು ಫೋನ್ ಮಾಡಿ ಹೇಳ್ಕೊಡ್ತೀನಿ. ಎಷ್ಟು ದಿನ, ಎಷ್ಟು ವಾರ, ಎಷ್ಟು ತಿಂಗಳ ಒಳಗಡೆ ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ, ಸಾಲಬಾಧೆಗಳ ನಿವಾರಣೆ ಆಗುತ್ತಂದರೆ 3 ತಿಂಗಳು, 6 ತಿಂಗಳು, 9 ತಿಂಗಳು, 12 ತಿಂಗಳು, 18 ತಿಂಗಳು, 27 ತಿಂಗಳು, 36 ತಿಂಗಳು, 48 ತಿಂಗಳು, 60 ತಿಂಗಳು, 90 ತಿಂಗಳು, ಮ್ಯಾಕ್ಸಿಮಮ್ 108 ತಿಂಗಳು ಒಳಗಡೆ ಯಾವಾಗ ಬೇಕಿದ್ರೂ ಒಳ್ಳೇದಾಗ್ಬೋದು. 3 ದಿನಕ್ಕೆ, ಒಂದು ವಾರಕ್ಕೆ, 15 ದಿನಕ್ಕೆ, 20 ದಿನಕ್ಕೆ, 1 ತಿಂಗಳಿಗೆ, 2 ತಿಂಗಳಿಗೆ, 3 ತಿಂಗಳಿಗೆ, 4 ತಿಂಗಳಿಗೆ, 5 ತಿಂಗಳಿಗೆ ನೀವು ಯಾವ ರೀತಿ ಮಾಡ್ಕೋತೀರಾ ತಂತ್ರ ಮಂತ್ರ ಪೂಜೆ, ಲಕ್ಷ್ಮೀನಾರಾಯಣನ ಪೂಜೆ, ದುಡ್ಡು ಕೊಡೋ ಪೂಜೆ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ತುಂಬ ಪವರ್ಫುಲ್ ಶಕ್ತಿಯುತ ನೋಟುಗಳು. ವಾರಕ್ಕೊಮ್ಮೆ ಮನೆ ಒಳಗಡೆ ಪೂಜೆ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಆಗೇ ಆಗುತ್ತೆ. ನಮಸ್ಕಾರ.